ನಮಸ್ಕಾರ ಗೆಳೆಯರೇ, stock market kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರೇ, ವಿಡಿಯೋದಲ್ಲಿ ಇವತ್ತಿನ ನಮ್ಮ ಮಾರ್ಕೆಟ್ ಪರ್ಫಾರ್ಮೆನ್ಸ್ನ ಜೊತೆಗೆ ಹಲವಾರು ಇಂಡಿವಿಜುವಲ್ ಸ್ಟಾಕ್ಗಳಿಗೆ ಸಂಬಂಧಪಟ್ಟಂತ ಅಪ್ಡೇಟ್ಗಳನ್ನು ತಿಳ್ಕೊಳ್ಳುವಂತ ಪ್ರಯತ್ನ ಮಾಡೋಣ. ಮಾರ್ನಿಂಗ್ ವಿಡಿಯೋದಲ್ಲಿ ಹಲವು ಕಂಪನಿಗಳಿಗೆ ಸಂಬಂಧಪಟ್ಟಂತ ಅಪ್ಡೇಟ್ಗಳನ್ನ ಕೊಟ್ಟಿದ್ದೆ, ಅವುಗಳ ಪರ್ಫಾರ್ಮೆನ್ಸ್ ಅನ್ನು ಅಬ್ಸರ್ವ್ ಮಾಡಿದ್ದೀರಿ ಅಂದ್ಕೊಳ್ತೀನಿ. ಇಲ್ಲೂ ಕೂಡ ಕೆಲವು ಕಂಪನಿಗಳ ಪರ್ಫಾರ್ಮೆನ್ಸ್ ಅನ್ನು ನೋಡೋಣ. ಜೊತೆಗೆ ಡ್ಯೂರಿಂಗ್ the market ಹಲವು ಕಂಪನಿಗಳಿಗೆ ಸಂಬಂಧಪಟ್ಟಂತ ಅಪ್ಡೇಟ್ ಬಂದಿದೆ, ಅವುಗಳನ್ನು ಕೂಡ ತಿಳ್ಕೊಳ್ಳುವಂತ ಪ್ರಯತ್ನ ಮಾಡೋಣ. ಮೊದಲಿಗೆ ಡಿಸ್ಕ್ಲೈಮರ್ ಕೊಡ್ಲಿಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ಕವರ್ ಮಾಡ್ತಿರುವಂತ ಯಾವುದೇ ಸ್ಟಾಕ್ ಅನ್ನು ಕೂಡ ರೆಕಮೆಂಡ್ ಮಾಡ್ತಿಲ್ಲ. ನೀವು ಫರ್ದರ್ ಸ್ಟಡಿ ಮಾಡಿ ಡಿಸಿಷನ್ ತಗೊಳ್ಬಹುದು. ಆಸ್ ಎ ಎಜುಕೇಶನಲ್ ಪರ್ಪಸ್ ನಾನು ಈ ವಿಡಿಯೋ ನಿಮ್ಮ ಮುಂದೆ ತರ್ತಾ ಇದ್ದೀನಿ. ಗೆಳೆಯರೆ, ನಮ್ಮ ಮಾರ್ಕೆಟ್ ನ ಪರ್ಫಾರ್ಮೆನ್ಸ್ ಅನ್ನು ನೋಡಿದರೆ ನೋಡಬಹುದು, ಅರವತ್ಮೂರು ಪಾಯಿಂಟ್ಸ್ ಅಥವಾ zero point two five percent positive performance ನಿಫ್ಟಿಯಲ್ಲಿ ನೋಡ್ಲಿಕ್ಕೆ ಸಿಕ್ಕಿದೆ. ಗ್ಯಾಪ್ ಡೌನ್ ಅಲ್ಲಿ ಓಪನ್ ಆಯ್ತು. ನಂತರ ಸ್ವಲ್ಪ ರಿಕವರ್ ಆಗಿ ಪಾಸಿಟಿವ್ ಕೂಡ ಬಂತು, ಮತ್ತೆ ಡೌನ್ ಪರ್ಫಾರ್ಮೆನ್ಸ್ ನೋಡ್ಲಿಕ್ಕೆ ಸಿಕ್ತು. ಕೊನೆಯಲ್ಲಿ ಒಳ್ಳೆ ರಿಕವರಿ ಕೂಡ ಕಂಡು ಬಂತು. ನೋಡಬಹುದು, ಎಸ್ಪೆಷಲಿ ಲಾಸ್ಟ್ ತರ್ಟಿ ಮಿನಿಟ್ಸ್ ಅಲ್ಲಿ ಒಳ್ಳೆ ಸ್ಪೈಕ್ ಕೂಡ ಕಂಡು ಬಂತು ನಮ್ಮ ಮಾರ್ಕೆಟ್ ಅಲ್ಲಿ. ಓವರ್ ಆಲ್ ಡೀಸೆಂಟ್ ಪರ್ಫಾರ್ಮೆನ್ಸ್ ನೋಡ್ಲಿಕ್ಕೆ ಸಿಕ್ತು ಅಂತ ಹೇಳ್ಬೋದು. ಯಾಕಂದ್ರೆ ಮಾರ್ನಿಂಗ್ ನಾವು ಗಿಫ್ಟ್ ನಿಫ್ಟಿ ಪರ್ಫಾರ್ಮೆನ್ಸ್ ಅನ್ನು ನೋಡಿದಾಗ ಅಷ್ಟೇನು ಪಾಸಿಟಿವ್ ಇಂಡಿಕೇಶನ್ ಇರಲಿಲ್ಲ, ನೆಗೆಟಿವ್ ಇತ್ತು. ಅದೇ ರೀತಿ ನೆಗೆಟಿವ್ ಅಲ್ಲೇ ಓಪನ್ ಆಯ್ತು. ಬಟ್ ಆ ನಂತರ ಎಸ್ಪೆಷಲಿ ಕೊನೆಯಲ್ಲಿ ಕೊನೆಯ ಅರ್ಧ ಗಂಟೆಯಲ್ಲಿ ತುಂಬಾ ಒಳ್ಳೆ ಪರ್ಫಾರ್ಮೆನ್ಸ್ ನೋಡ್ಲಿಕ್ಕೆ ಸಿಕ್ತು. ಓವರ್ ಆಲ್ ಅರವತ್ಮೂರು ಪಾಯಿಂಟ್ಸ್ ಅಪ್ ಅಲ್ಲಿ ಕ್ಲೋಸಿಂಗ್ ಅನ್ನ ಕೊಟ್ಟಿದೆ. ನಂತರ ಸೆನ್ಸೆಕ್ಸ್ ಪರ್ಫಾರ್ಮೆನ್ಸ್ ಗೆ ಬಂದ್ರೆ ಇಲ್ಲೂ ಕೂಡ ನೋಡಬಹುದು, ಇನ್ನೂರ ಐವತ್ತೈದು ಪಾಯಿಂಟ್ಸ್ ಅಥವಾ zero point three percent positive performance ನೋಡ್ಲಿಕ್ಕೆ ಸಿಕ್ಕಿದೆ. ಸೇಮ್ ಪರ್ಫಾರ್ಮೆನ್ಸ್ ಇಲ್ಲೂ ಕೂಡ ಕೊನೆಯ ಅರ್ಧ ಗಂಟೆಯಲ್ಲಿ ಒಳ್ಳೆ ಪ್ರಮಾಣದ ಸ್ಪೈಕ್ ನೋಡ್ಲಿಕ್ಕೆ ಸಿಕ್ಕಿದೆ. ಜೊತೆಗೆ ನಿಫ್ಟಿ ಹಾಗೂ ಸೆನ್ಸೆಕ್ಸ್ ಎರಡು ಕೂಡ ಮತ್ತೊಮ್ಮೆ ಆಲ್ ಟೈಮ್ ಹೈ ಅನ್ನು ಅಚೀವ್ ಮಾಡಿದವೆ. ಹಾಗೆ ಇಂಪಾರ್ಟೆಂಟ್ ಏನಂತಂದ್ರೆ ಇಪ್ಪತ್ತಾರು ಸಾವಿರದ ಮೇಲೆ ಕ್ಲೋಸಿಂಗ್ ಕಂಡು ಬಂದಿದೆ. ಈ ರೀತಿಯ ಲೆವೆಲ್ಸ್ ತುಂಬಾನೇ ಇಂಪಾರ್ಟೆಂಟ್ ಆಗುತ್ತೆ. ಹಾಗಾಗಿ ಇಪ್ಪತ್ತಾರು ಸಾವಿರದ ಮೇಲೆ ಕ್ಲೋಸಿಂಗ್ ಕೊಟ್ಟಿರೋದು ಕೂಡ ತುಂಬಾನೇ ಇಂಪಾರ್ಟೆಂಟ್ ಆಗುತ್ತೆ ನಮ್ಮ ಮಾರ್ಕೆಟ್ಗೆ. ಓವರ್ ಆಲ್ ಎರಡು ಕಡೆ ಡೀಸೆಂಟ್ ಪರ್ಫಾರ್ಮೆನ್ಸ್ ನೋಡ್ಲಿಕ್ಕೆ ಸಿಕ್ತು. ನಂತರ ಬ್ರಾಡ್ ಮಾರ್ಕೆಟ್ ಇಂಡೈಸಸ್ಗಳ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ನಿಫ್ಟಿ ನೆಕ್ಸ್ಟ್ ಫಿಫ್ಟೀನ್ ಅಲ್ಲಿ zero point three seven percent down performance ನೋಡಲಿಕ್ಕೆ ಸಿಕ್ಕಿದೆ. ನಿಫ್ಟಿ ಹಂಡ್ರೆಡ್ ಅಲ್ಲಿ zero point zero nine percent positive ಇದೆ. ನಿಫ್ಟಿ ಟೂ ಹಂಡ್ರೆಡ್ ಫ್ಲಾಟ್ ಇದೆ. Nifty five hundred zero point zero eight percent down ಇದೆ. ಲಾರ್ಜ್ ಕ್ಯಾಪ್ ಅಲ್ಲಿ ಅಂತ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನು ಬರಲಿಲ್ಲ, ಎಕ್ಸೆಪ್ಟ್ ನಿಫ್ಟಿ ಫಿಫ್ಟಿ ಅಂತ ಹೇಳ್ಬೋದು. ಅದರಲ್ಲೂ ನೆಕ್ಸ್ಟ್ ಫಿಫ್ಟೀನ್ ಅಲ್ಲಂತೂ ಡೌನ್ ಪರ್ಫಾರ್ಮೆನ್ಸ್ ಅನ್ನು ನೋಡ್ಲಿಕ್ಕೆ ಸಿಕ್ತು. ಮಿಡ್ ಕ್ಯಾಪ್ ಗೆ ಬಂದ್ರೆ ಮಿಡ್ ಕ್ಯಾಪ್ ಫಿಫ್ಟೀನ್ ಅಲ್ಲಿ ನೋಡಬಹುದು zero point four six percent down performance ನೋಡ್ಲಿಕ್ಕೆ ಸಿಕ್ಕಿದೆ. ಮಿಡ್ ಕ್ಯಾಪ್ ಹಂಡ್ರೆಡ್ ಕೂಡ zero point six three percent down ಆಗಿದೆ. Small cap hundred zero point four two percent down ಆಗಿದೆ. Mid cap one fifty zero point six one percent down ಆಗಿದೆ. Small cap fifty zero point four four percent down ಆಗಿದೆ. Small cap two fifty zero point three five percent down ಆಗಿದೆ. ಅಂದ್ರೆ ಇವತ್ತು ಮಿಡ್ ಕ್ಯಾಪ್ ಅಲ್ಲಿ ಸ್ವಲ್ಪ ಜಾಸ್ತಿ ಪ್ರಮಾಣದ ಡೌನ್ ಪರ್ಫಾರ್ಮೆನ್ಸ್ ನೋಡ್ಲಿಕ್ಕೆ ಸಿಕ್ಕಿದೆ compare to large and small cap. ಹಾಗೆ ಲಾರ್ಜ್ ಕ್ಯಾಪ್ ಅಲ್ಲಿ ಸ್ವಲ್ಪ ಕಡಿಮೆ ಪ್ರಮಾಣದ ಡೌನ್ ಪರ್ಫಾರ್ಮೆನ್ಸ್ ನೋಡ್ಲಿಕ್ಕೆ ಸಿಕ್ಕಿದೆ. ಹಾಗೆ ಮೈಕ್ರೋ ಕ್ಯಾಪ್ ಗೆ ಬಂದ್ರೆ ಇಲ್ಲಿ zero point one seven percent down ಅಲ್ಲಿ ಮಾರ್ಕೆಟ್ ಕ್ಲೋಸಿಂಗ್ ಅನ್ನ ಕೊಟ್ಟಿದೆ. ನಂತರ ಸೆಕ್ಟೋರಲ್ ಇಂಡೈಸಸ್ಗಳ ಕಡೆ ಬಂದ್ರೆ ನಿಫ್ಟಿ ಬ್ಯಾಂಕ್ ಅಲ್ಲಿ zero point two five percent positive performance ಇದೆ. ಆಟೋ ಸ್ವಲ್ಪ ಅಂಡರ್ ಪರ್ಫಾರ್ಮ್ ಮಾಡಿದೆ ಇವತ್ತು. ನಿನ್ನೆ ಒಳ್ಳೆ ಪರ್ಫಾರ್ಮೆನ್ಸ್ ಇತ್ತು, ಇವತ್ತು ಸ್ವಲ್ಪ ಅಂಡರ್ ಪರ್ಫಾರ್ಮೆನ್ಸ್ ಅನ್ನ ಮಾಡಿದೆ. ಫೈನಾನ್ಷಿಯಲ್ ಸರ್ವಿಸಸ್ ಚೆನ್ನಾಗಿ ಪರ್ಫಾರ್ಮ್ ಮಾಡಿದೆ, zero point four two percent positive ಇದೆ. F M C G down ಇದೆ ಇವತ್ತು. ಹಾಗೆ I T ಕೂಡ ಡೌನ್ ಇದೆ. ಮೀಡಿಯಾ ಚೆನ್ನಾಗಿ ಪರ್ಫಾರ್ಮ್ ಮಾಡಿದೆ. ಮೆಟಲ್ ಕೂಡ ಚೆನ್ನಾಗಿ ಪರ್ಫಾರ್ಮ್ ಮಾಡಿದೆ. ಫಾರ್ಮಾ ಕೂಡ ಸ್ವಲ್ಪ ಮಟ್ಟಿಗೆ ಪಾಸಿಟಿವ್ ಪರ್ಫಾರ್ಮೆನ್ಸ್ ಅನ್ನ ಕೊಟ್ಟಿದೆ. ಪಿ ಎಸ್ ಯು ಬ್ಯಾಂಕ್ಗಳಲ್ಲಿ nearly one percent down performance ಇದೆ. ಪ್ರೈವೇಟ್ ಬ್ಯಾಂಕ್ಗಳು zero point three percent positive ಇದೆ. ರಿಯಾಲ್ಟಿ ಪಾಸಿಟಿವ್ ಇದೆ, more than half percent. Health care flat ಇದೆ. Consumer durables half percent down ಆಗಿದೆ. Oil and gas flattish performance ಇದೆ.
ಸ್ವಲ್ಪ ಮಿಕ್ಸ್ಡ್ ರಿಯಾಕ್ಷನ್ ಇವತ್ತು ನಮ್ಮ ಮಾರ್ಕೆಟ್ ಅಲ್ಲಿ ನೋಡ್ಲಿಕ್ಕೆ ಸಿಕ್ಕಿದೆ. ಕೆಲವು ಕಡೆ ಪಾಸಿಟಿವ್ ಇದ್ರೆ ಕೆಲವು ಕಡೆ ನೆಗೆಟಿವ್, ಈ ರೀತಿ ಪರ್ಫಾರ್ಮೆನ್ಸ್ ನೋಡ್ಲಿಕ್ಕೆ ಸಿಕ್ಕಿದೆ. ಹಾಗೆ ಇವತ್ತು ಕೂಡ ತುಂಬಾ ಜನರ ಪೋರ್ಟ್ಫೋಲಿಯೋ ನೆಗೆಟಿವ್ ಇರುವಂತಹ ಚಾನ್ಸಸ್ ಇದೆ. ಕಾರಣ ನಿಮಗೆ ಗೊತ್ತಿದೆ, ಈಗ ಈಗ ತಾನೇ ನೋಡಿದ್ವಿ ನಾವು ಸ್ಮಾಲ್ ಕ್ಯಾಪ್ ಮಿಡ್ ಕ್ಯಾಪ್ ಅಲ್ಲಿ ಡೌನ್ ಪರ್ಫಾರ್ಮೆನ್ಸ್ ನೋಡ್ಲಿಕ್ಕೆ ಸಿಕ್ಕಿರೋದ್ರಿಂದ ಇತ್ತೀಚೆಗೆ ಮಾರ್ಕೆಟ್ಗೆ ಬಂದಿರುವಂತವರು ಎಸ್ಪೆಷಲಿ ಮೂರ್ನಾಲ್ಕು ವರ್ಷದಿಂದ ಇನ್ವೆಸ್ಟ್ ಮಾಡ್ತಿರೋರು ಕೂಡ ಜಾಸ್ತಿ allocation small cap mid cap ಅಲ್ಲಿ ಇರೋದ್ರಿಂದ ಆಬ್ವಿಯಸ್ ಆಗಿ ಅಲ್ಲಿ ಅಂಡರ್ ಪರ್ಫಾರ್ಮೆನ್ಸ್ ಬಂದಾಗ ನಮ್ಮ ಪೋರ್ಟ್ಫೋಲಿಯೋ ನೆಗೆಟಿವ್ ಇದ್ದೇ ಇರುತ್ತೆ. ಮಾರ್ಕೆಟ್ ಹೈಯಲ್ಲಿದೆ, ಬಟ್ ಪೋರ್ಟ್ಫೋಲಿಯೋ ಮಾತ್ರ ನೆಗೆಟಿವ್ ಆಗಿದೆ. ಈ ರೀತಿ ಇದೆ. ಹಲವರ ಪೋರ್ಟ್ಫೋಲಿಯೋ ಪಾಸಿಟಿವ್ ಕೂಡ ಇರಬಹುದು, ಯಾಕಂದ್ರೆ ಕೆಲವು ಸ್ಟಾಕ್ಗಳು ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನ ಕೊಟ್ಟಿದ್ದಾವೆ. ಹಾಗಾಗಿ ಅಬ್ವಿಯಸ್ಲಿ ಪಾಸಿಟಿವ್ ಕೂಡ ಇರುವಂತ ಚಾನ್ಸಸ್ ಇದೆ. ನೆಕ್ಸ್ಟ್ ನಾವು ಇಂಡಿವಿಜುವಲ್ ಸ್ಟಾಕ್ಗಳ ಕಡೆ ಬರೋದಾದ್ರೆ ಪಿ ಸಿ ಜ್ಯುವೆಲರ್ ಒಂದು ಅಪ್ಡೇಟ್ ಅನ್ನ ಕೊಟ್ಟಿತ್ತು ಮಾರ್ಕೆಟ್ಗೆ ಮೂವತ್ತನೇ ತಾರೀಕು ಸ್ಟಾಕ್ ಸ್ಪ್ಲಿಟ್ ಬಗ್ಗೆ ಡಿಸಿಷನ್ ತಗೊಳ್ಳೋದ್ರ ಬಗ್ಗೆ. ಒಳ್ಳೆ ರಿಯಾಕ್ಷನ್ ಬಂದಿದೆ. More than two percent up ಅಲ್ಲಿ ಸ್ಟಾಕ್ ಕ್ಲೋಸಿಂಗ್ ಅನ್ನ ಕೊಟ್ಟು ನೋಡೋಣ ಸೋಮವಾರ ಯಾವ ರೀತಿ ಡಿಸಿಷನ್ ಕಂಪನಿ ತಗೊಳುತ್ತೆ ಅಂತ ಸ್ಟಾಕ್ ಸ್ಪ್ಲಿಟ್ ಬಗ್ಗೆ. ನಂತರ ಡೆಲ್ಟಾ ಕಾರ್ಪ್ ಬಗ್ಗೆ ಒಂದು ಪಾಸಿಟಿವ್ ಅಪ್ಡೇಟ್ ಅನ್ನ ಮಾರ್ನಿಂಗ್ ವಿಡಿಯೋದಲ್ಲಿ ಕೊಟ್ಟಿದ್ದೆ. Company real estate and hospitality business ಅನ್ನ ಡಿಮರ್ಜ್ ಮಾಡುವಂತ ನಿರ್ಧಾರವನ್ನು ಮಾಡಿರೋ ಬಗ್ಗೆ ಒಳ್ಳೆ ರಿಯಾಕ್ಷನ್ ಬಂದಿದೆ. ಬಟ್ ಈ ಒಳ್ಳೆ ರಿಯಾಕ್ಷನ್ ನೋಡಿ ಟ್ರಾಪ್ ಆಗಕ್ ಹೋಗ್ಬೇಡಿ. ಕಂಪನಿ ಸಮಸ್ಯೆಗಳಲ್ಲಿ ಸಿಲುಕಿದೆ, ಜೊತೆಗೆ ಕಂಪನಿಯ ಮ್ಯಾನೇಜ್ಮೆಂಟ್ ಮೇಲೆ ಕೂಡ ಕೆಲವೊಂದು ಆರೋಪಗಳಿದಾವೆ. ಹಾಗಾಗಿ ಈ ರೀತಿಯ ಪರ್ಫಾರ್ಮೆನ್ಸ್ ಅನ್ನು ನೋಡಿ ಟ್ರಾಪ್ ಆಗಕ್ ಹೋಗ್ಬೇಡಿ. ನಂತರ ಟಾಟಾ ಪವರ್ ಟಾಟಾ ಪವರ್ ಬಗ್ಗೆ ಕೂಡ ಒಂದು ಅಪ್ಡೇಟ್ ಅನ್ನ ಕೊಟ್ಟಿದೆ. ಕಂಪನಿಯ ಪ್ಲಾಂಟ್ ಅಲ್ಲಿ ಫೈರ್ ಆಕ್ಸಿಡೆಂಟ್ ಆಗಿರೋ ಬಗ್ಗೆ. ಓವರ್ ಆಲ್ ಓಪನಿಂಗ್ ಫ್ಲಾಟ್ ಇತ್ತು, ಆನಂತರ ಡೌನ್ ಆಗಿ ಕೊನೆಯಲ್ಲಿ ಇಲ್ಲೂ ಕೂಡ ಒಳ್ಳೆ ಬೈಯಿಂಗ್ ಕಂಡು ಬಂದಿದೆ. ಹಾಗಾಗಿ ಫ್ಲಾಟಿಶ್ ಪರ್ಫಾರ್ಮೆನ್ಸ್ ನೋಡ್ಲಿಕ್ಕೆ ಸಿಕ್ಕಿದೆ ಇವತ್ತು ಟಾಟಾ ಪವರ್ ಅಲ್ಲಿ. ನಂತರ ಸೋಲಾರ್ ಇಂಡಸ್ಟ್ರೀಸ್ ಬಗ್ಗೆ ಕೂಡ ಮಾರ್ನಿಂಗ್ ವಿಡಿಯೋದಲ್ಲಿ ಒಂದು ಅಪ್ಡೇಟ್ ಅನ್ನ ಕೊಟ್ಟಿದೆ. ಕಂಪನಿ ರಾಜಸ್ಥಾನ್ ಎಕ್ಸ್ಪ್ಲೋಸಿವ್ಸ್ ಅನ್ನ ಮರ್ಜ್ ಮಾಡೋ ಪ್ಲಾನ್ಗೆ N C L T approval ಕೊಟ್ಟಿರೋ ಬಗ್ಗೆ. ಓವರ್ ಆಲ್ ಒಳ್ಳೆ ಪರ್ಫಾರ್ಮೆನ್ಸ್ ಬಂದಿದೆ. One point two percent up ಅಲ್ಲಿ ಸ್ಟಾಕ್ ಕ್ಲೋಸಿಂಗ್ ಅನ್ನ ಕೊಟ್ಟಿದೆ. ಇಂಟ್ರೆಸ್ಟ್ ಇರಬೇಕಿದ್ರೆ ಸೋಲಾರ್ ಇಂಡಸ್ಟ್ರೀಸ್ ಅನ್ನ ಸ್ಟಡಿ ಮಾಡಬಹುದು. ನಂತರ K C international company Q I P launch ಮಾಡಿರೋದ್ರ ಬಗ್ಗೆ ಅಪ್ಡೇಟ್ ಅನ್ನ ಮಾರ್ನಿಂಗ್ ವಿಡಿಯೋದಲ್ಲಿ ನಾವು ನೋಡಿದ್ವಿ. ಒಳ್ಳೆ ರಿಯಾಕ್ಷನ್ ಬಂದಿದೆ ಕ್ಯೂ I ಪಿಗೆ. Three point two eight percent up ಅಲ್ಲಿ ಸ್ಟಾಕ್ ಕ್ಲೋಸಿಂಗ್ ಅನ್ನ ಕೊಟ್ಟಿದೆ. Floor price nine seventy six ಇತ್ತು, ಬಟ್ ಸ್ಟಾಕ್ ಅಲ್ಲಿ ಒಳ್ಳೆ ರಿಯಾಕ್ಷನ್ ಬಂದಿದೆ. ತೌಸಂಡ್ ಮೇಲೆ ಕೂಡ ಕ್ಲೋಸಿಂಗ್ ಅನ್ನ ಸ್ಟಾಕ್ ಕೊಟ್ಟಿದೆ. ನಂತರ ಈಸಿ ಟ್ರಿಪ್ ಪ್ಲಾನರ್ಸ್ ನೋಡಬಹುದು, ಹದಿನೈದು ಪರ್ಸೆಂಟ್ ಇವತ್ತು ಕ್ರಾಶ್ ಆಗಿದೆ ಅಂತಾನೆ ಹೇಳ್ಬೋದು. ಮಾರ್ನಿಂಗ್ ವಿಡಿಯೋದಲ್ಲಿ ಇದ್ರ ಬಗ್ಗೆ ಕೂಡ ಒಂದು ಅಪ್ಡೇಟ್ ಅನ್ನ ಕೊಟ್ಟಿದೆ. ಕಂಪನಿಯ ಪ್ರಮೋಟರ್ ಬ್ಲಾಕ್ ಡೀಲ್ ಮೂಲಕ ಸ್ಟೇಕ್ ಸೇಲ್ ಮಾಡುವಂತ ಚಾನ್ಸಸ್ ಇದೆ ಇವತ್ತು ಅಂತ. ಫೈನಲಿ ಅವರು ಸೇಲ್ ಮಾಡಿದ್ದಾರೆ. ಅಂದ್ರೆ ಅವರೇನು ಎಲ್ಲವನ್ನು ಸೇಲ್ ಮಾಡಿಲ್ಲ, ಸಿಕ್ಸ್ ಟು ಸೆವೆನ್ ಪರ್ಸೆಂಟ್ ವರೆಗೂ ಸ್ಟೇಕ್ ಅನ್ನ ಸೇಲ್ ಮಾಡಿದ್ದಾರೆ. ಬಟ್ ಸ್ಟಾಕ್ ಅಲ್ಲಂತೂ ಬಿಗ್ ನೆಗೆಟಿವ್ ಇಂಪ್ಯಾಕ್ಟ್ ಇವತ್ತು ಆಗಿದೆ. ಫಿಫ್ಟೀನ್ ಪರ್ಸೆಂಟ್ ಅಥವಾ more than fifteen percent down ಅಲ್ಲಿ ಸ್ಟಾಕ್ ಕ್ಲೋಸಿಂಗ್ ಅನ್ನ ಕೊಟ್ಟಿದೆ. ನಂತರ SERVOTECH POWER SERVOTECH POWER ಅಲ್ಲಿ ಭರ್ಜರಿ ಪರ್ಫಾರ್ಮೆನ್ಸ್ ಇತ್ತೀಚಿನ ದಿನಗಳಲ್ಲಿ ನೋಡ್ಲಿಕ್ಕೆ ಸಿಗ್ತಾ ಇದೆ. ನಿನ್ನೆ ಕೂಡ ಫೈವ್ ಪರ್ಸೆಂಟ್ ಸರ್ಕ್ಯೂಟ್ ಅಲ್ಲಿ ಸ್ಟಾಕ್ ಕ್ಲೋಸಿಂಗ್ ಅನ್ನು ಕೊಟ್ಟಿತ್ತು. ಇವತ್ತು ಕೂಡ ಫೈವ್ ಪರ್ಸೆಂಟ್ ಸರ್ಕ್ಯೂಟ್ ಅಲ್ಲಿ ಸ್ಟಾಕ್ ಕ್ಲೋಸಿಂಗ್ ಅನ್ನು ಕೊಟ್ಟಿದೆ. ನಾಲ್ಕು ಸಾವಿರದ ನಾನೂರು ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತಹ ಕಂಪನಿ. ಇನ್ ಕೇಸ್ ನಾವು ಲಾಸ್ಟ್ ಒನ್ ಮಂತ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ಫಿಫ್ಟಿ ಪರ್ಸೆಂಟ್ ಅಪ್ ಆಗಿದೆ. ಸ್ಪೆಷಲಿ ಲಾಸ್ಟ್ ನೋಡಬಹುದು, ಲೆವೆಂತ್ ಸೆಪ್ಟೆಂಬರ್ ಇಂದ forty one percent rally stock ಅಲ್ಲಿ ಕಂಡು ಬಂದಿದೆ. ನಿಮಗೆ ಗೊತ್ತಿದೆ, ಈಗಾಗಲೇ ನಾನು ತುಂಬಾ ಲೋಯರ್ ಲೆವೆಲ್ ಇಂದ ಕೂಡ ಈ ಸ್ಟಾಕ್ ಅನ್ನ ಕವರ್ ಮಾಡಿದೆ. ಕಂಪನಿ ಪವರ್ ಸ್ಟೋರೇಜ್ ಎಕ್ವಿಪ್ಮೆಂಟ್ಸ್ ಅಂದ್ರೆ ಬ್ಯಾಟರಿ ಸೆಗ್ಮೆಂಟ್ ಅಲ್ಲಿ ಕೆಲಸ ಮಾಡುತ್ತೆ, ಹಾಗೆ ಚಾರ್ಜಿಂಗ್ ಸ್ಟೇಷನ್ಸ್ ಬಿಲ್ಡ್ ಮಾಡುವಂತ ಕೆಲಸ ಮಾಡುತ್ತೆ. ಸೊ ಹಿಂದೆ ಡೀಟೇಲ್ ಆಗಿ ಕವರ್ ಮಾಡಿದ್ದೀನಿ. ಅರೌಂಡ್ ಅವಾಗ ನಾವು ವಿಡಿಯೋ ಕವರ್ ಮಾಡಿದಾಗ ಏಯ್ಟಿ ರುಪೀಸ್ ರೇಂಜ್ ಅಲ್ಲಿ ಇತ್ತು stock. So eighty rupees range ಅಲ್ಲಿ ಇದ್ದಾಗ ಸ್ವತಃ ನಾನು ಕೂಡ ಸ್ವಲ್ಪ ಕ್ವಾಂಟಿಟಿಯನ್ನ ಬೈ ಮಾಡಿದೆ. ಖಂಡಿತ ರಿಸ್ಕಿ ಸ್ಟಾಕ್ ಆಗಿದ್ರಿಂದ ಸ್ವಲ್ಪ ಕ್ವಾಂಟಿಟಿಯನ್ನೇ ಬೈ ಮಾಡಿದ್ದು ನಾನು. ತುಂಬಾ ದೊಡ್ಡ ಮಟ್ಟದ ಬೈಯಿಂಗ್ ಏನ್ ಮಾಡಿರ್ಲಿಲ್ಲ, ಬಟ್ ಒಳ್ಳೆ ರಿಟರ್ನ್ಸ್ ಅನ್ನ ಕೊಟ್ಟಿದೆ. ಅರೌಂಡ್ ಏಯ್ಟಿ ರುಪೀಸ್ ಇದೆ ನನ್ನ average price. Two hundred rupees touch ಮಾಡಿದೆ ಇವತ್ತು ಫಾರ್ the first time. ಹಾಗೆ ಫಿಫ್ಟಿ ಟು ವೀಕ್ ಹೈ ಕೂಡ ಇದೇ ಆಗಿದೆ. ಇನ್ ಕೇಸ್ ನಾವು ಲಾಸ್ಟ್ ಒನ್ ಇಯರ್ ಪರ್ಫಾರ್ಮೆನ್ಸ್ ಅನ್ನ ನೋಡಿದ್ರೆ ಒನ್ ಇಯರ್ ಅಲ್ಲಿ ನೋಡಬಹುದು, ಒನ್ ಸಿಕ್ಸ್ಟಿ ಪರ್ಸೆಂಟ್ ರಿಟರ್ನ್ಸ್ ನೋಡ್ಲಿಕ್ಕೆ ಸಿಕ್ಕದೆ. ಬಟ್ ನಾವೇನು ಈ ಸ್ಟಾಕ್ ಅನ್ನ ಎಂಬತ್ತು, ಎಂಬತ್ತೆರಡು ಅಥವಾ ಎಪ್ಪತ್ತೆಂಟು ರೇಂಜ್ ಅಲ್ಲಿ ನೋಡಿದ್ವಿ, ಅಲ್ಲಿಂದ ಸುಮಾರು ದಿನ ಸೇಮ್ ರೇಂಜ್ ಅಲ್ಲಿ ಇತ್ತು ಸ್ಟಾಕ್, ರಿಟರ್ನ್ಸ್ ಇಲ್ಲ. ನೀವು ಇಲ್ಲಿ ನೋಡಬಹುದು, ಟೂ ಪರ್ಸೆಂಟ್ ನೆಗೆಟಿವ್ ಆಗೋದು ಅಥವಾ ಟೂ ಪರ್ಸೆಂಟ್ ಪಾಸಿಟಿವ್ ಆಗೋದು ಅಥವಾ ಫೈವ್ ಪರ್ಸೆಂಟ್ ಏರುಪೇರ್ ಆಗೋದು ಅಷ್ಟೇ ಸುಮಾರು ದಿನ, ಆರಿಂದ ಏಳು ತಿಂಗಳು. ಆ ನಂತರ ಒಂದು ರ್ಯಾಲಿ ನೋಡಬಹುದು ಯಾವ ರೀತಿ ಬಂದಿದೆ ಅಂತ, one twenty eight percent July ತಿಂಗಳಿಂದ ಸೆಪ್ಟೆಂಬರ್ ತಿಂಗಳವರೆಗೂ. ಇದೇ ಆಗೋದು ಮಾರ್ಕೆಟ್ ಅಲ್ಲಿ. ನೀವು ಒನ್ ಇಯರ್ ಕ್ಯಾಲ್ಕುಲೇಟ್ ಮಾಡಿದ್ರೆ ಲಾಸ್ಟ್ ಸೆಪ್ಟೆಂಬರ್ ಇಂದ ಜುಲೈವರೆಗೂ ನೋಡಬಹುದು thirteen fourteen percent returns, but ಜುಲೈಯಿಂದ ಸೆಪ್ಟೆಂಬರ್ಗೆ one twenty eight percent up ಆಗಿದೆ. ಸೊ ಇದೇ ಆಗೋದು, ನಾವು ತಗೊಂಡ ತಕ್ಷಣ ಸ್ಟಾಕ್ಗಳು ಮೂವ್ ಆಗೋದಿಲ್ಲ, ಯಾವತ್ತೋ ಒಂದಿನ ಮೂವ್ ಆಗ್ತವೆ. ಅಲ್ಲಿವರೆಗೂ ನಾವು ಕಾಯುವಂತ ತಾಳ್ಮೆ ಇರಬೇಕಾಗುತ್ತೆ. ಜೊತೆಗೆ ಈ ಕಂಪನಿಯ ಪ್ರಮೋಟರ್ ಮೇಲೆ ಕೆಲವೊಂದು ಆರೋಪಗಳು ಕೂಡ ಇದಾವೆ, ಅದು ಕೂಡ ನಮ್ಗೆ ಇಂಪಾರ್ಟೆಂಟ್ ಆಗುತ್ತೆ. ಸುಮ್ಮನೆ ಹೋಗಿ ಬ್ಲೈಂಡ್ಲಿ ಬೈ ಮಾಡ್ಬಿಡೋದಲ್ಲ. ದುಬೈ ಬೇಸ್ಡ್ ಆಪರೇಟರ್ ಜೊತೆ ಸಂಬಂಧಗಳನ್ನು ಇಟ್ಕೊಂಡಿದ್ದಾರೆ ಅನ್ನೋ ಕಾರಣಕ್ಕೆ ಸುಮಾರು ಆರೇಳು ಕಂಪನಿಗಳ ಪ್ರಮೋಟರ್ಸ್ ಮೇಲೆ ಆರೋಪಗಳು ಬಂದಿತ್ತು ರೀಸೆಂಟ್ ಆಗಿ. ಅಂತ ಟೈಮಲ್ಲಿ ನೆಗೆಟಿವ್ ಇಂಪ್ಯಾಕ್ಟ್ ಕೂಡ ಆಗಿತ್ತು ಸ್ಟಾಕ್ ಅಲ್ಲಿ. ಬಹುಶಃ ಈ ಸಂದರ್ಭದಲ್ಲೇ ಅನ್ಸುತ್ತೆ, ಸೊ ನನಗೆ ಎಕ್ಸಾಕ್ಟ್ ಟೈಮ್ ಗೊತ್ತಿಲ್ಲ, ಬಟ್ ಬಹುಶಃ ಇದೇ ರೀತಿ ಪರ್ಫಾರ್ಮೆನ್ಸ್ ಆ ಟೈಮಲ್ಲಿ ಬಂದಿತ್ತು. ಹಾಗಾಗಿ ಫೆಬ್ರವರಿ ಟೈಮಲ್ಲಿ ಅನ್ಕೊಳ್ತೀನಿ. ಇವನ್ ಸಾಲ್ಸಾರ್ ಟೆಕ್ನೋ ಇನ್ನೊಂದು ಮೂರ್ನಾಲ್ಕು ಸ್ಟಾಕ್ ಇದೆ, ಅವುಗಳ ಮೇಲೂ ಕೂಡ ಅಂದ್ರೆ ಆ ಕಂಪನಿಯ ಪ್ರಮೋಟರ್ಸ್ ಗಳು ಕೂಡ ದುಬೈ ಬೇಸ್ಡ್ ಆಪರೇಟರ್ ಜೊತೆ ಸಂಬಂಧಗಳನ್ನ ಇಟ್ಕೊಂಡಿದ್ದಾರೆ ಅನ್ನುವಂತ ಆರೋಪಗಳು ಕೇಳಿ ಬಂದಿತ್ತು. ಆಗ ಸ್ಟಾಕ್ ಅಲ್ಲಿ ನೆಗೆಟಿವ್ ಇಂಪ್ಯಾಕ್ಟ್ ಕೂಡ ಆಗಿತ್ತು. ಅದನ್ನು ಕೂಡ ನಾವು ತಿಳ್ಕೊಂಡೆ ಇನ್ವೆಸ್ಟ್ಮೆಂಟ್ ಅನ್ನ ಮಾಡಬೇಕಾಗುತ್ತೆ. ಹಾಗಾಗಿನೇ ನಾನು ಈ ರೀತಿ ಕಂಪನಿಗಳಿದ್ದಾಗ ಕಡಿಮೆ ಇನ್ವೆಸ್ಟ್ಮೆಂಟ್ ಮಾಡೋದು. ಹಾಗೆ ನಿಮ್ಗೂ ಕೂಡ ಸಜೆಸ್ಟ್ ಮಾಡೋದಷ್ಟೇ, ನೀವು ಹೋಗಿ ಸರ್ವೋಟೆಕ್ ಅನ್ನ ಬೈ ಮಾಡಿ ಅಂತ ಹೇಳೋದಿಲ್ಲ. ಕಂಪನಿಯನ್ನ ಸ್ಟಡಿ ಮಾಡಿ, ನಿಮ್ಗೆ ಪೊಟೆನ್ಶಿಯಲ್ ಇದೆ ಅನ್ಸಿದ್ರೆ, ರಿಸ್ಕಿ ಕಂಪನಿ ಆಗಿರೋದ್ರಿಂದ ಬರೀ ನಾಲ್ಕೂವರೆ ಸಾವಿರ ಕೋಟಿ ಇರೋದ್ರಿಂದ ಸೊ ಕ್ಯಾಲ್ಕುಲೇಟೆಡ್ ರಿಸ್ಕ್ ಅನ್ನೇ ತಗೊಳ್ಬೇಕಾಗುತ್ತೆ. ಆಗ್ಲೇ ನಾವು ಒಂದಷ್ಟು ರಿಟರ್ನ್ಸ್ ಅನ್ನು ಕೂಡ ಕಳಿಸೋದು. ಇನ್ ಕೇಸ್ ಆ ಸ್ಟಾಕ್ ಒಳ್ಳೆ ರಿಟರ್ನ್ಸ್ ಕೊಡ್ಲಿಲ್ಲ ಅಂತಂದ್ರೆ ನಮ್ಮ ಕ್ಯಾಪಿಟಲ್ ಆದ್ರೂ ಸೇಫ್ ಇರುತ್ತೆ. ಸೊ ಬಲ್ಕ್ ಇನ್ವೆಸ್ಟ್ಮೆಂಟ್ ಅನ್ನ ಒಂದೇ ಕಡೆ ಮಾಡಿದಾಗ ಲಾಸ್ ಆಗುವಂತ ಚಾನ್ಸಸ್ ಜಾಸ್ತಿ ಇರುತ್ತೆ, ಇನ್ ಕೇಸ್ ಅಲ್ಲಿ ಏನಾದ್ರು ನೆಗೆಟಿವ್ ಇಂಪ್ಯಾಕ್ಟ್ ಆದ್ರೆ. ಸೊ ಹಾಗಾಗಿ ನಾವು ಯಾವಾಗ್ಲೂ ಕ್ಯಾಲ್ಕುಲೇಟೆಡ್ ರಿಸ್ಕ್ ಅನ್ನೇ ತಗೊಳ್ಬೇಕಾಗುತ್ತೆ. ಓವರ್ ಆಲ್ ಸ್ಟಾಕ್ ಅಲ್ಲಂತೂ ಒಳ್ಳೆ ಪರ್ಫಾರ್ಮೆನ್ಸ್ ನೋಡ್ಲಿಕ್ಕೆ ಸಿಗ್ತಾ ಇದೆ. ನೋಡೋಣ ಕಂಪನಿಯ ರಿಸಲ್ಟ್ ಹೇಗೆ ಬರುತ್ತೆ ಕ್ಯೂ ಟೂ ನಲ್ಲಿ ಅಂತ. ನಂತರ ಡಾಬರ್ ಇಂಡಿಯಾ ಇವತ್ತು ಫೋರ್ ಪರ್ಸೆಂಟ್ ನೆಗೆಟಿವ್ ಪರ್ಫಾರ್ಮೆನ್ಸ್ ಅನ್ನ ಸ್ಟಾಕ್ ಕೊಟ್ಟಿದೆ. ಇದಕ್ಕೆ ಕಾರಣ ಯು ಬಿ ಎಸ್ ಅವರು. ಸೊ ಯು ಬಿ ಎಸ್ ಅವರು ಡೌನ್ ಗ್ರೇಡ್ ಮಾಡಿದ್ದಾರೆ, ಜೊತೆಗೆ ಹೋಲ್ಡ್ ರೇಟಿಂಗ್ ಅನ್ನು ಕೂಡ ಕೊಟ್ಟಿದ್ದಾರೆ. ವ್ಯಾಲ್ಯೂಯೇಷನ್ ಬಗ್ಗೆ ಕನ್ಸರ್ನ್ ಅನ್ನು ವ್ಯಕ್ತಪಡಿಸಿದ್ದಾರೆ. ವ್ಯಾಲ್ಯೂಯೇಷನ್ ಅಂದ್ರೆ ಓವರ್ ವ್ಯಾಲ್ಯೂಯೇಷನ್ ಕಾರಣಕ್ಕೆ ಡೌನ್ ಗ್ರೇಡ್ ಮಾಡಿದರೆ ಹೋಲ್ಡ್ ರೇಟಿಂಗ್ ಅನ್ನು ಕೊಟ್ಟು, ಆ ಕಾರಣದಿಂದ ಸ್ವಲ್ಪ ಜಾಸ್ತಿ ಇಂಪ್ಯಾಕ್ಟ್ ಸ್ಟಾಕ್ ಅಲ್ಲಿ ನೋಡ್ಲಿಕ್ಕೆ ಸಿಕ್ಕಿದೆ ಅಂತಾನೆ ಹೇಳ್ಬೋದು ಡಾಬರ್ ಅಲ್ಲಿ ಇವತ್ತು. ನಂತರ ಎಚ್ ಇ ಜಿ ಲಿಮಿಟೆಡ್ ಇವತ್ತು ನೋಡಬಹುದು ಫೈವ್ ಪರ್ಸೆಂಟ್ ಅಪ್ ಆಗಿದೆ ಸ್ಟಾಕ್. ಮಾರ್ನಿಂಗ್ ಇನ್ನೂ ಜಾಸ್ತಿನೇ ಇತ್ತು ಒಳ್ಳೆ ಪರ್ಫಾರ್ಮೆನ್ಸ್, ಆನಂತರ ಫೈವ್ ಪರ್ಸೆಂಟ್ ಅಪ್ ಅಲ್ಲಿ ಸ್ಟಾಕ್ ಕ್ಲೋಸಿಂಗ್ ಅನ್ನು ಕೊಟ್ಟಿದೆ. ಕಂಪನಿಗೆ ಸಂಬಂಧಪಟ್ಟಂತ ನ್ಯೂಸ್ ಅನ್ನ ನೀವು ಇಲ್ಲಿ ನೋಡಬಹುದು. ಕಂಪನಿ ಹಿಂದೆ ಒನ್ ಇಷ್ಟು ಫೈವ್ ರೇಷಿಯೋದಲ್ಲಿ ಸ್ಟಾಕ್ ಸ್ಪ್ಲಿಟ್ ಅನ್ನ ಅನೌನ್ಸ್ ಮಾಡಿತ್ತು. ಈಗ ರೆಕಾರ್ಡ್ ಡೇಟ್ ಅನ್ನ ಅನೌನ್ಸ್ ಮಾಡಿದೆ. ಅಕ್ಟೋಬರ್ ಎಂಟು ರೆಕಾರ್ಡ್ ಡೇಟ್ ಅಂತ ಅನೌನ್ಸ್ ಮಾಡಿದೆ. ಆ ಡೇಟ್ ಅನೌನ್ಸ್ಮೆಂಟ್ ಆದ್ಮೇಲೆ ಈ ರೀತಿ ರ್ಯಾಲಿ ಕೂಡ ಸ್ಟಾಕ್ ಅಲ್ಲಿ ಕಂಡು ಬಂದಿದೆ. ಅಕ್ಟೋಬರ್ ಹದಿನೆಂಟು, ಸಾರಿ ಅಕ್ಟೋಬರ್ ಎಂಟಲ್ಲ, ಅಕ್ಟೋಬರ್ ಹದಿನೆಂಟು ಸ್ಟಾಕ್ ಸ್ಪ್ಲಿಟ್ ರೆಕಾರ್ಡ್ ಡೇಟ್ ಆಗಿರುತ್ತೆ. ಸೊ ಒಳ್ಳೆ ರಿಯಾಕ್ಷನ್ ಆ ಅಪ್ಡೇಟ್ ಬಂದ ಮೇಲೆ ಸ್ಟಾಕ್ ಅಲ್ಲಿ ನೋಡ್ಲಿಕ್ಕೆ ಸಿಕ್ಕಿದೆ. ನಂತರ ಹೌಸಿಂಗ್ ಅಂಡ್ Urban Development Corp two point two seven percent down performance stock ಅಲ್ಲಿ ನೋಡ್ಲಿಕ್ಕೆ ಸಿಕ್ಕಿದೆ. ಆಲ್ಮೋಸ್ಟ್ ಇದು ಎಲ್ಲ ಹೌಸಿಂಗ್ ಸೆಕ್ಟರ್ ನ ಸ್ಟಾಕ್ ಗಳ ಮೇಲೆ ಕೂಡ ಪಾಸಿಟಿವ್ ಪರಿಣಾಮವನ್ನು ಬೀರುವಂತ ಒಂದು ನ್ಯೂಸ್ ಬಂದಿದೆ ನೋಡಬಹುದು. ಫೆಡ್ ಔಟ್ಸೈಸ್ಡ್ ರೇಟ್ ಕಟ್ ಏನಿದೆ, ಇದು ಹೌಸಿಂಗ್ ಸೆಕ್ಟರ್ ನ ಮೇಲೆ ಪಾಸಿಟಿವ್ ಇಂಪ್ಯಾಕ್ಟ್ ಅನ್ನ ಮಾಡಬಹುದು ಅಂತ ಹಲವು ರಿಪೋರ್ಟ್ ಗಳು ಬಂದಿದೆ. ಆ ಕಾರಣದಿಂದ ಸುದ್ದಿಯಲ್ಲಿತ್ತು. ಬಟ್ ಸ್ಟಾಕ್ ಅಲ್ಲಿ ಏನು ಪಾಸಿಟಿವ್ ರಿಯಾಕ್ಷನ್ ಬರಲಿಲ್ಲ. More than two percent down ಅಲ್ಲಿ ಸ್ಟಾಕ್ ಕ್ಲೋಸಿಂಗ್ ಅನ್ನ ಕೊಟ್ಟಿದೆ. ನಂತರ I X I X ಅಲ್ಲಿ ಡೌನ್ ಫಾಲ್ ಕಂಟಿನ್ಯೂ ಆಗಿದೆ. ನಿನ್ನೆ ಈಗಾಗಲೇ ಡೀಟೇಲ್ ವಿಡಿಯೋ ಕವರ್ ಮಾಡಿದ್ದೀನಿ, ನಿಮಗೆ ಗೊತ್ತಿರುತ್ತೆ. ಇನ್ ಕೇಸ್ ಇಲ್ಲಿವರೆಗೂ ಆ ವಿಡಿಯೋ ನೋಡಿಲ್ಲ ಅಂತಂದ್ರೆ ಒಂದ್ಸಲ ನೋಡಿ, I X ನ ಡೌನ್ ಫಾಲ್ ಬಗ್ಗೆ ನಿಮಗೆ ಕ್ಲಿಯರ್ ಪಿಕ್ಚರ್ ಅರ್ಥ ಆಗುತ್ತೆ. ನಂತರ ಎಕ್ಸಾರೋ ಟೈಲ್ಸ್. ಎಕ್ಸಾರೋ ಟೈಲ್ಸ್ ಅಲ್ಲಿ ಇವತ್ತು three point two six percent positive performance ನೋಡಲಿಕ್ಕೆ ಸಿಕ್ಕಿದೆ. Especially last five days performance ಅನ್ನು ನೋಡಿದ್ರೆ ನೋಡಬಹುದು, ಇಪ್ಪತ್ತು ಪರ್ಸೆಂಟ್ ಅಪ್ ಆಗಿದೆ ಸ್ಟಾಕ್. ಕಾರಣ ಬೋಫಾ ಅಂದ್ರೆ ಬ್ಯಾಂಕ್ ಆಫ್ ಅಮೆರಿಕಾ ಸುಮಾರು ಆರು ಪಾಯಿಂಟ್ ನಾಲ್ಕು ಕೋಟಿ ವರ್ತ್ ಆಫ್ ಶೇರ್ಸ್ ಅನ್ನು ಇವರು ಬೈ ಮಾಡಿದ್ದಾರೆ ಬ್ಲಾಕ್ ಡೀಲ್ ಮೂಲಕ. ಅದು ಈ ಸ್ಟಾಕ್ ನ ಮೇಲೆ ಪಾಸಿಟಿವ್ ಇಂಪ್ಯಾಕ್ಟ್ ಅನ್ನು ಮಾಡಿದೆ. ಯಾಕಂದ್ರೆ ಬ್ಯಾಂಕ್ ಆಫ್ ಅಮೆರಿಕಾ ಬೈ ಮಾಡಿದೆ ಶೇರುಗಳನ್ನ ಅಂದ ತಕ್ಷಣ ತುಂಬಾ ಜನ ಇದರಲ್ಲಿ ಬೈಯಿಂಗ್ ಕೂಡ ಮಾಡ್ತಿದ್ದಾರೆ. ಹಾಗಾಗಿ ಪಾಸಿಟಿವ್ ಇಂಪ್ಯಾಕ್ಟ್ ಕೂಡ ಸ್ಟಾಕ್ ಅಲ್ಲಿ ನೋಡ್ಲಿಕ್ಕೆ ಸಿಕ್ಕಿದೆ. ಲಾಸ್ಟ್ ಫೈವ್ ಡೇಸ್ ಅಲ್ಲಿ ಇಪ್ಪತ್ತು ಪರ್ಸೆಂಟ್ ಅಪ್ ಆಗಿದೆ. ಒಂದು ಸಣ್ಣ ಕಂಪನಿ, ಮೈಕ್ರೋ ಕ್ಯಾಪ್ ಅಂತಾನೆ ಹೇಳ್ಬೋದು. ನಾನೂರ ನಲವತ್ತೆರಡು ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತಹ ಕಂಪನಿ, ಇತ್ತೀಚೆಗೆ ಲಿಸ್ಟ್ ಆಗಿರುವಂತದ್ದು ನೋಡಬಹುದು. ಎರಡ್ ಸಾವಿರದ ಇಪ್ಪತ್ತೊಂದರಲ್ಲಿ ಲಿಸ್ಟ್ ಆದಂತದ್ದು. ಅಲ್ಲಿಂದ ಇಲ್ಲಿವರೆಗೂ ಅಂತ ಒಳ್ಳೆ ಪರ್ಫಾರ್ಮೆನ್ಸ್ ಏನ್ ಬಂದಿಲ್ಲ. ಗೊತ್ತಿಲ್ಲ ಯಾವ ಪಾಸಿಟಿವ್ ಪಾಯಿಂಟ್ ಅನ್ನ ನೋಡಿ ಬೋಫಾ ಇನ್ವೆಸ್ಟ್ ಮಾಡಿದೆ ಅಂತ. ಇಂಟ್ರೆಸ್ಟ್ ಇರೋರು ಡೀಟೇಲ್ ಕಂಪನಿಯನ್ನ ಸ್ಟಡಿ ಮಾಡಿ, ಜಸ್ಟ್ ಫೈವ್ ಡೇಸ್ ರ್ಯಾಲಿಯನ್ನ ನೋಡಿ ಇನ್ವೆಸ್ಟ್ ಮಾಡಕ್ ಹೋಗ್ಬೇಡಿ. ಫೈವ್ ಇಯರ್ಸ್ ಪರ್ಫಾರ್ಮೆನ್ಸ್ ಅನ್ನ ನೋಡ್ಬೇಕಾಗುತ್ತೆ. ಸೊ ಫೈವ್ ಡೇಸ್ ಅಲ್ಲಿ ನೋಡಿ ಖಂಡಿತ ಡಿಸಿಷನ್ ತಗೊಳಕ್ ಆಗೋದಿಲ್ಲ. ನಂತರ ಪವರ್ ಗ್ರಿಡ್ ತುಂಬಾ ಒಳ್ಳೆ ಪರ್ಫಾರ್ಮೆನ್ಸ್ ನೋಡ್ಲಿಕ್ಕೆ ಸಿಗ್ತಿದೆ ನೋಡಬಹುದು. ಇವತ್ತು ಕೂಡ ನಾಲ್ಕು ಪರ್ಸೆಂಟ್ ಅಪ್ ಆಗಿದೆ ಸ್ಟಾಕ್. ಕಾರಣ ಗೋಲ್ಡ್ಮನ್ ಸಾಚಸ್ ಅಂತಾನೆ ಹೇಳ್ಬೋದು. ಪವರ್ ಗ್ರಿಡ್ ಬಗ್ಗೆ ಪಾಸಿಟಿವ್ ಔಟ್ಲುಕ್ ಅನ್ನ ಅವರು ಪಬ್ಲಿಷ್ ಮಾಡಿದ್ದಾರೆ. ಅದು ಪಾಸಿಟಿವ್ ಇಂಪ್ಯಾಕ್ಟ್ ಅನ್ನು ಕೂಡ ಇವತ್ತು ಕ್ರಿಯೇಟ್ ಮಾಡಿದೆ. ಫೋರ್ ಪರ್ಸೆಂಟ್ ಅಪ್ ಅಲ್ಲಿ ಪವರ್ ಗ್ರಿಡ್ ಕ್ಲೋಸಿಂಗ್ ಅನ್ನ ಕೊಟ್ಟಿದೆ. ನಂತರ man infra construction one point two three percent up ಆಗಿದೆ ಸ್ಟಾಕ್. ಒಂದು ರಿಯಲ್ ಎಸ್ಟೇಟ್ ಕಂಪನಿ, ನಿಮಗೆ ಗೊತ್ತಿದೆ ಅಂದ್ಕೊಳ್ತೀನಿ. ಕಂಪನಿ ಒಂದು ಅನೌನ್ಸ್ಮೆಂಟ್ ಅನ್ನು ಮಾಡಿದೆ. ಸಾವಿರದ ಆರ್ನೂರು ಕೋಟಿ ಪ್ರಾಜೆಕ್ಟ್ ಅನ್ನ ಕಂಪನಿ ಅನೌನ್ಸ್ ಮಾಡಿತ್ತು ಈ ಹಿಂದೆ. ಅದರ ಎಲ್ಲ ಫ್ಲಾಟ್ಸ್ ಸೋಲ್ಡ್ ಔಟ್ ಆಗಿದೆ ಅನ್ನುವಂತ ಅಪ್ಡೇಟ್ ಅನ್ನ ಕೊಟ್ಟಿದೆ. ಆನಂತರ ಸ್ಟಾಕ್ ಅಲ್ಲೂ ಕೂಡ ಒಳ್ಳೆ ರಿಯಾಕ್ಷನ್ ಬಂದಿದೆ ನೋಡಬಹುದು, ಯಾವ ರೀತಿ ರಿಯಾಕ್ಷನ್ ಬಂದಿದೆ ಅಂತ. One point two three percent up ಅಲ್ಲಿ ಸ್ಟಾಕ್ ಕ್ಲೋಸಿಂಗ್ ಅನ್ನ ಕೊಟ್ಟಿದೆ. ನಂತರ ಭಾರತಿ ಏರ್ಟೆಲ್ ಇವತ್ತು zero point two five percent up ಅಲ್ಲಿ ಕ್ಲೋಸಿಂಗ್ ಅನ್ನ ಕೊಟ್ಟಿದೆ. ಅದರಲ್ಲೂ ಹೈಲಿ ವೋಲಟೈಲ್ ಪರ್ಫಾರ್ಮೆನ್ಸ್ ನೋಡ್ಲಿಕ್ಕೆ ಸಿಕ್ಕಿದೆ. ಕಂಪನಿಗೆ ಸಂಬಂಧಪಟ್ಟಂತ ನ್ಯೂಸ್ ಅನ್ನು ನೋಡಬಹುದು. Airtel launches India's first network based A I powered spam detection solution. ತುಂಬಾನೇ ಇಂಪಾರ್ಟೆಂಟ್ ಅಂತ ಹೇಳ್ಬೋದು. First network based and A I powered spam detection solution ಅಂದ್ರೆ ಏನ್ ಸ್ಪ್ಯಾಮ್ ಕಾಲ್ಸ್ ಆಗ್ಬೋದು, ಸ್ಪ್ಯಾಮ್ ಮೆಸೇಜಸ್ ಆಗ್ಬೋದು, ಏರ್ಟೆಲ್ ಯೂಸರ್ಸ್ಗೆ ಬರುತ್ತೆ. ಅದನ್ನ ಡಿಟೆಕ್ಟ್ ಮಾಡುವಂತ ಸಿಸ್ಟಮ್ ಅನ್ನ ಲಾಂಚ್ ಮಾಡಿದೆ. So, ಒಳ್ಳೆ ಸುದ್ದಿ ಅಂತಾನೆ ಹೇಳ್ಬೋದು. ಅಟ್ಲೀಸ್ಟ್ ಸ್ವಲ್ಪ ಡಿಸ್ಟರ್ಬೆನ್ಸ್ ಕಡಿಮೆ ಆಗುತ್ತೆ ಏರ್ಟೆಲ್ ಯೂಸರ್ಸ್ಗೆ, ಸ್ಪ್ಯಾಮ್ ಡಿಟೆಕ್ಟ್ ಮಾಡಿ ಅವುಗಳನ್ನ ಅವಾಯ್ಡ್ ಮಾಡಿದೆ. ಬಟ್ ನೋಡೋಣ ಎಷ್ಟರ ಮಟ್ಟಿಗೆ ಇದರ ಬೆನಿಫಿಟ್ ಅಥವಾ ಇದರಿಂದ ಕಸ್ಟಮರ್ಸ್ಗೆ ರಿಲೀಫ್ ಸಿಗುತ್ತೆ ಅಂತ. ಈ ಒಂದು ಕಾರಣಕ್ಕೆ ಸುದ್ದಿಯಲ್ಲಿತ್ತು. Overall zero point two five percent positive ಅಲ್ಲಿ ಸ್ಟಾಕ್ ಕ್ಲೋಸಿಂಗ್ ಅನ್ನ ಕೊಟ್ಟಿದೆ. ನಂತರ ಓಲಾ ಎಲೆಕ್ಟ್ರಿಕ್ ಮೊಬಿಲಿಟಿ ಇವತ್ತು zero point eight percent down ಅಲ್ಲಿ ಸ್ಟಾಕ್ ಕ್ಲೋಸಿಂಗ್ ಅನ್ನು ಕೊಟ್ಟಿದೆ. ಹಲವು ಪ್ರಶ್ನೆಗಳು ಈ ಕಂಪನಿ ಬಗ್ಗೆ ಬರ್ತಿದಾವೆ. ತುಂಬಾನೇ ಲಾಸ್ ಆಗ್ತಾ ಇದೆ ಈ ಸ್ಟಾಕ್ ಅಲ್ಲಿ, ಏನ್ ಮಾಡ್ಲಿ ಅಂತ. ಖಂಡಿತ ನಾನು Company I P O video cover ಮಾಡಿದಾಗ್ಲೇ ಹೇಳಿದೆ, ಲಾಂಗ್ ಟರ್ಮ್ಗೆ ಅಂತ I P ಒದಲ್ಲೇ ಕನ್ಸಿಡರ್ ಮಾಡೋದು ಅಷ್ಟು ಒಳ್ಳೆ ಡಿಸಿಷನ್ ಆಗೋದಿಲ್ಲ ಅಂತ. ಯಾಕೆಂತಂದ್ರೆ ಕಂಪನಿಯ ಔಟ್ಲುಕ್ ಅನ್ನ ನೋಡ್ಬೇಕಾಗುತ್ತೆ, ಕಂಪನಿಯ ಬಿಸ್ನೆಸ್ ಪರ್ಫಾರ್ಮೆನ್ಸ್ ಅನ್ನ ನೋಡ್ಬೇಕಾಗುತ್ತೆ ಅಂತ. ಯಾಕೆಂದ್ರೆ ಸದ್ಯಕ್ಕಂತೂ ಲಾಸ್ ಮೇಕಿಂಗ್ ಕಂಪನೀಸ್ ಇವುಗಳು, ಅಂತ ದೊಡ್ಡ ಮಟ್ಟದ ಲಾಭನೂ ಇಲ್ಲ. ಹಾಗಾಗಿ ಜೊತೆಗೆ ಇದರಲ್ಲಿರುವಂತಹ ಪಾಸಿಟಿವ್ ಏನಂತಂದ್ರೆ ಗ್ರೋಯಿಂಗ್ ಬಿಸ್ನೆಸ್, ಈಗ ತಾನೇ ಕಣ್ ಬಿಡ್ತಿರುವಂತಹ ಸೆಕ್ಟರ್, ಆ ಒಂದು ಪಾಸಿಟಿವ್ ಇದೆ ಅಷ್ಟೇ. ಬಟ್ ಸದ್ಯದ ಮಟ್ಟಿಗಂತೂ ಲಾಸ್ ಮೇಕಿಂಗ್ ಕಂಪನಿ, ಹಾಗಾಗಿ ಸ್ವಲ್ಪ ವೆಯ್ಟ್ ಮಾಡೋದು ಒಳ್ಳೇದು ಅಂತ ಹೇಳಿದೆ. ಕಂಪನಿ ಪ್ರಾಫಿಟಬಲ್ ಆದ್ರೆ ಆಗ ಕಂಪನಿಲಿ ನಾವು ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನ ಎಕ್ಸ್ಪೆಕ್ಟ್ ಮಾಡಬಹುದು. ಜೊತೆಗೆ ಈ ಕಂಪನಿಯ ಸ್ಕೂಟರ್ಸ್ ಏನಿದೆ, ಸಾಕಷ್ಟು ಕಂಪ್ಲೇಂಟ್ಸ್ ಬರ್ತಾ ಇದೆ. ತುಂಬಾ ಜನ ನೀವು ನೋಡಿರ್ಬೋದು, ಬೆಂಗಳೂರಲ್ಲಿ ಯಾರೋ ಒಬ್ರು ಒಂದು ಬೋರ್ಡ್ ಹಾಕೊಂಡೆ ಓಡಾಡ್ತಿದ್ದಾರೆ ತನ್ನ ಓಲಾ ಬೈಕ್, ಯಾರು ಓಲಾ ಬೈ ಮಾಡಬೇಡಿ ಅಂತ. ಈ ರೀತಿ ಸಾಕಷ್ಟು ಕಂಪ್ಲೇಂಟ್ಸ್ ಬರ್ತಾ ಇದೆ. ಅಂದ್ರೆ ಸೇಲ್ ಮಾಡಿದ್ಮೇಲೆ ಸರ್ವಿಸ್ ಸರಿ ಇಲ್ಲ ಅನ್ನುವಂತ ಕಂಪ್ಲೇಂಟ್ಸ್ ಕಸ್ಟಮರ್ಸ್ ಇಂದ. ಈ ರೀತಿ ಕಂಪ್ಲೇಂಟ್ಸ್ ಅನ್ನ ಕಂಪನಿ ಪ್ರಾಪರ್ ಆಗಿ ಮ್ಯಾನೇಜ್ ಮಾಡಿಲ್ಲ ಅಂತಂದ್ರೆ ಬ್ರಾಂಡ್ ವ್ಯಾಲ್ಯೂ ಹಾಳಾಗುತ್ತೆ. ಅದೇ ಸದ್ಯದ ಮಟ್ಟಿಗೆ ಆಗ್ತಾ ಇರೋದು ಅನ್ಸುತ್ತೆ ಓಲಾ ಎಲೆಕ್ಟ್ರಿಕ್ ಅಲ್ಲಿ. ಜೊತೆಗೆ ಓಲಾ ಸದ್ಯದ ಮಟ್ಟಿಗೆ ಯಾಕೆ ಸ್ವಲ್ಪ ಜನ ಪ್ರಿಫರ್ ಮಾಡ್ತಿದ್ರೆ ಅಂತಂದ್ರೆ ಬೇರೆ ಕಂಪನಿಗಳಿಗೆ ಹೋಲ್ಸಿದ್ರೆ ಇದರಲ್ಲಿ ಸದ್ಯಕ್ಕೆ ಅವೈಲಬಿಲಿಟಿ ಇದೆ. ಪ್ರೈಸ್ ಅಲ್ಲಿ ನನಗೆ ಎಕ್ಸಾಕ್ಟ್ಲಿ ಗೊತ್ತಿಲ್ಲ ವ್ಯತ್ಯಾಸ ಎಷ್ಟಿದೆ ಅಂತ. ಹಲವು ಕಂಪನಿಗಳಿದೆ, T V S, I cube ಇದೆ, ಹೀಗೆ ಕಂಪನಿಗಳಿದ್ರು ಕೂಡ ಸದ್ಯದ ಮಟ್ಟಿಗೆ ಓಲಾ ಜಾಸ್ತಿನೇ ಸ್ವಲ್ಪ ಮೂವ್ ಆಗ್ತಿದೆ. ಬಟ್ ಅಷ್ಟೇ ಕಂಪ್ಲೇಂಟ್ಸ್ ಕೂಡ ಬರ್ತಿದೆ. ಸೊ ಅದನ್ನ ಕಂಪನಿ ಮ್ಯಾನೇಜ್ ಮಾಡಿಲ್ಲ ಅಂತಂದ್ರೆ ಕಷ್ಟ ಆಗುತ್ತೆ ಕಂಪನಿಯ ಬಿಸ್ನೆಸ್ಗೆ. ಹಾಗೆ ತುಂಬಾ ಜನ I P O allot ಆಗಿಲ್ಲ ಅಂದ್ರೂ ಕೂಡ ರ್ಯಾಲಿಯನ್ನ ನೋಡಿ ಬೈ ಮಾಡಿರೋರ್ತೀರಿ ಓಪನ್ ಮಾರ್ಕೆಟ್ ಅಲ್ಲಿ, ಅವ್ರಿಗೆ ಖಂಡಿತ ಇವತ್ತು ಲಾಸ್ ಅಂತೂ ಆಗಿರುತ್ತೆ. ನೋಡ್ಬೋದು, ಇಪ್ಪತ್ತೆರಡು ಪರ್ಸೆಂಟ್ ಡೌನ್ ಇದೆ ಹೈಯಿಂದ. ನಿಮ್ಮ ಪೋರ್ಟ್ಫೋಲಿಯೋದಲ್ಲಂತೂ ಇದಕ್ಕಿಂತ ಜಾಸ್ತಿ ಕೂಡ ಇರ್ಬೋದು, ಯಾಕಂದ್ರೆ ಚಾರ್ಟ್ ಅಲ್ಲಿ ನಮಗೆ ಪ್ರಾಪರ್ ಆಗಿ ಕಾಣೋದಿಲ್ಲ. ನೋಡ್ಬೋದು, ಇಪ್ಪತ್ತೊಂಬತ್ತು ಪರ್ಸೆಂಟ್ ಕಾಣುತ್ತೆ ಈಗ. ಇಲ್ಲಿ ವೇರಿಯೇಷನ್ಸ್ ಆಗುತ್ತೆ ಚಾರ್ಟ್ ಅಲ್ಲಿ, ಬಟ್ ಪೋರ್ಟ್ಫೋಲಿಯೋದಲ್ಲಿ ಖಂಡಿತ ಇನ್ನು ಜಾಸ್ತಿನೇ ಇದ್ರು ಇರಬಹುದು. ನೀವು ಲಾಂಗ್ ಟರ್ಮ್ಗೆ ಅಂತ ಇನ್ವೆಸ್ಟ್ ಮಾಡಿದ್ರೆ ಜಸ್ಟ್ ಹೋಲ್ಡ್ ಮಾಡಬಹುದು ನನ್ನ ಪ್ರಕಾರ. ಯಾಕಂದ್ರೆ ಲಾಂಗ್ ಟರ್ಮ್ ಇನ್ವೆಸ್ಟ್ಮೆಂಟ್ ಪ್ಲಾನ್ ಅನ್ನ ಶಾರ್ಟ್ ಟರ್ಮ್ ರಿಯಾಕ್ಷನ್ ಅನ್ನ ನೋಡಿ ಚೇಂಜ್ ಮಾಡಕ್ ಹೋಗ್ಬಾರ್ದು. ಇಲ್ಲ ನಾನು ರ್ಯಾಂಡಮ್ ಆಗಿ ಬೈ ಮಾಡಿದ್ದೆ ರ್ಯಾಲಿಯನ್ನ ನೋಡಿ ಅಂತಂದ್ರೆ ಅದು ನಿಮ್ಮಿಷ್ಟ, ನೀವೇನ್ ಬೇಕಾದ್ರೂ ಡಿಸಿಷನ್ ತಗೊಳ್ಬೋದು. ನಾನಂತೂ ಹೇಳ್ತಾ ಇರ್ತೀನಿ, ಕಂಪನಿ ಬಗ್ಗೆ ತಿಳ್ಕೊಳ್ಳದೆ ರ್ಯಾಲಿಯನ್ನ ನೋಡಿ ಒಂದ್ ರೂಪಾಯಿ ಇನ್ವೆಸ್ಟ್ ಮಾಡ್ಬೇಡಿ ಅಂತ. ಅಂತ ತಪ್ಪನ್ನೇನಾದ್ರೂ ಮಾಡಿದ್ರೆ ತಿದ್ಕೊಳ್ಳಿ, ಮುಂದೆ ಯಾವತ್ತು ಆ ರೀತಿ ತಪ್ಪನ್ನ ಮಾಡ್ಬೇಡಿ ಯಾವ ಸ್ಟಾಕ್ ಅಲ್ಲೂ ಕೂಡ. ತುಂಬಾ ಜನ ಮಾಡೋದೇ ಅದು ರಿಟೇಲ್ ಇನ್ವೆಸ್ಟರ್ಸ್. ಸರಿ ಗೆಳೆಯರೆ, ಈ ಎಲ್ಲ ಅಪ್ಡೇಟ್ಸ್ ನಿಮ್ಗೆ ಇಷ್ಟ ಆಗಿದೆ ಅನ್ಕೊಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.